Madam ನಡೀರಿ ಮೇಡಮ್. ಮೇಡಮ್ ನಡಿ. ಹಾ, ಅವಾಗಿಂದ ತಕ್ಕತ ನಿಲ್ಸಿದಾರ, ಒಂದ್ ಫೋಟೋ ತಕ್ಕನಿಲ್ವಾ? ಮೇಡಮ್ ಹೋಗಿ ಮೇಡಮ್, ಫೋಟೋ ತಕ್ಕಕ್ಕೆ ಮಂಗಳಾರತಿ ನಿಲ್ಸಿದಾರ. ನಾ ಹೋಗಿ ಅಣ್ಣ, ಬೇಗ ಬೇಗ. ಒಂಚೂರು.
ಹೂವಿನ ಅಲಂಕಾರವನ್ನು ಕೂಡ ಮಾಡಿರುವಂತದ್ದು. ಇಲ್ಲಿ ತಾಯಿಯ ಅಂದ್ರೆ ಆಷಾಢ ಆಷಾಢ ಮಾಸದಲ್ಲಿ ತಾಯಿಯ ದರ್ಶನ.
ನಾ ನಡೀರಿ ಅಣ್ಣ. ಮೇಡಮ್ ಸಾಕು, ಸ್ವಲ್ಪ ಸೈಡ್ ಬಿಟ್ಟು ನಿಂತ್ಕೊಳ್ಳಿ. ನಾ ಫೋಟೋ ತೆಗಿಯಂಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಡೀರಿ ಅಣ್ಣ ಹಂಗೆ. ಅಣ್ಣ ಮೊಬೈಲ್ ಇಳ್ಸೋಣ. ನಾಳೆ ಫೋಟೋ ತೆಗಿಬಿಡಿ, ನಡೀರಿ ಮುಂದೆ.
ಓಕೆನಾ? ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಸಮಸ್ತ ವೀಕ್ಷಕರಿಗೆ ಆಷಾಢ ಮಾಸದ ಶುಭಾಶಯಗಳು. ಆಷಾಢ ಮಾಸ ಅಂತಕ್ಕಂಥ ಭಾಳ ಒಂದು ವಿಶೇಷವಾದ ಮಾಸ. ಶಕ್ತಿ ಆರಾಧನೆಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಮಾಸ ಆಗಿರ್ತಕ್ಕಂಥದ್ದು ಆಷಾಢ ಮಾಸ. ಅದೇ ರೀತಿ ಎಂದಿನಂತೆ ಬೆಳಗ್ಗೆ ಮೂರು ಮೂವತ್ತರಿಂದ ಮಾನ್ಯರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಲಕ್ಷ್ಮೀ ಅಲಂಕಾರದಾಗಿರ್ತಕ್ಕಂಥ ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಐದು ಮೂವತ್ತೈದು ರಾತ್ರಿ ಹತ್ತುವರೆವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡೋಗುತ್ತೆ. ಬರೋಕ್ಕಾಗದೇ ಇದ್ದವರು ಕೂಡ ಲಕ್ಷ್ಮೀ ಫೋಟೋ, ಸರಸ್ವತಿ ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಮೈಸೂರಲ್ಲಿ ತ್ರಿನೇಶ್ವರನ ಗುಡಿ ಇರ್ಬೋದು, ಕಾಮಕಾಮೇಶ್ವರ ದೇವಸ್ಥಾನ ಇರ್ಬೋದು, ಅಂಥ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಉತ್ತಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದಣ್ಣ, ಇವತ್ತು ಭಕ್ತರಿಗೆ ತುಂಬ ಆನಂದವಾಗಿ ಎಲ್ಲ ಥರದ ದರ್ಶನ ತುಂಬ ಸುಸೂತ್ರವಾಗಿ ನಡೀತಾ ಇದೆ. ತುಂಬಾ ಖುಷಿಯಾಗುತ್ತೆ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಪ್ರತಿಯೊಬ್ಬರಿಗೂ, ಭಕ್ತಾದಿಗಳು ಇರ್ಬೋದು, ಊರಿಂದ ಊರಿಂದ, ರಾಜ್ಯದಿಂದ, ಪ್ರದೇಶದಿಂದ, ಎಲ್ಲ ಕಡೆಯಿಂದ ಬಂದಿದ್ದಾರೆ ಭಕ್ತರು. ಎಲ್ಲರೂ ತುಂಬ ಅಚ್ಚುಕಟ್ಟಾಗಿ ದರ್ಶನ ಮಾಡ್ಕೊಂಡು ಎಲ್ಲರೂ ಎಲ್ಲ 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 ಕೋಪರೇಟ್, ಮತ್ತು ನಮ್ಮ ಆರಕ್ಷಕ ಠಾಣೆಯವರು ಮತ್ತು ನಮ್ಮ ಎಲ್ಲ ಪೂಜಾರರುಗಳು ಎಲ್ಲರೂ ತುಂಬ ಒಳ್ಳೆಯ ಕೋಪರೇಟ್ ಕೊಡ್ತಾ ಇದ್ದಾರೆ. ನನಗೂ ಕೂಡ ತುಂಬ ಖುಷಿ ಆಯಿತು. ನಾನು ಇಲ್ಲಿ ಬನ್ನೂರಿಂದ ಬಂದಿದ್ದೀನಿ. ನನಗೂ ಈ ತಾಯಿ ದರ್ಶನ ಮಾಡೋ ಭಾಗ್ಯ ಸಿಕ್ತು. ಜೈ ಚಾಮುಂಡಿ.